10ನೇ ಪ್ರಶ್ನೆಯನ್ನ ಗಮನಿಸಿ. ದಿನದ ಒಂದು ನಿಶ್ಚಿತ ಅವಧಿಯಲ್ಲಿ ಒಂದು ಮರದ ಎತ್ತರವು ಅದರ ನೆರಳಿನ ಉದ್ದಕ್ಕೆ ಸಮನಾಗಿದ್ದರೆ ಸೂರ್ಯನೆಡೆಗಿನ ಉನ್ನತ ಕೋನವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸೊ ಇಲ್ಲಿ ಇದೊಂದು ಮರ ಇದೆ. ಸೊ ಇದರ ಎತ್ತರ ಸೊ AB ಅಂತ ಹೆಸರಿಸ್ತೇನೆ. ಸೊ ಈ ಮರದ ಎತ್ತರ ಏನಾಗ್ತಾ ಇದೆ? ಸೊ ಇದರ ನೆರಳು BC ಗೆ ಸಮನಾಗ್ತಾ ಇದೆ. ಸೊ ಈ ಮರದಿಂದ ಬೀಳ್ತಾ ಇರೋ ನೆರಳು BC ಆದ್ರೆ ಸೊ AB ಯ ಉದ್ದ ಮತ್ತು BC ಯ ಉದ್ದ ಏನಾಗತ್ತೆ? ಸಮನಾಗ್ತಾ ಇದ್ರೆ ಸೊ ಈ ಒಂದು ಸೂರ್ಯ ನೆಡಗಿನ ಕೋನ ಥೀಟಾ ಏನಾಗತ್ತೆ ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ AB equal to h centimetre ಇದ್ರೆ ಸೊ BC ಕೂಡ ಏನಾಗತ್ತೆ ಹೇಳಿ? H centimetre ಆಗತ್ತೆ. ಅಂದ್ರೆ ಏನಾಯ್ತು, ಈ BC ಅನ್ನೋದು ಅಗಲವಾದ್ರೆ ಸೊ ಇಲ್ಲಿ AB equal to ಏನಾಗತ್ತೆ ಹೇಳಿ? BC ಆಗತ್ತೆ. ಅಂದ್ರೆ H equal to ಏನಾಗತ್ತೆ ಹೇಳಿ? B ಆಗತ್ತೆ. ಯಾಕಂದ್ರೆ ಸೊ ಇವುಗಳ ಉದ್ದಗಳು ಸಮನಾಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಈ ಥೀಟಾಗೆ ಅಭಿಮುಖವಾಗಿರುವ ಬಾಹು AB ಆದರೆ ಥೀಟಾಗೆ ಪಾರ್ಶ್ವ ಬಾಹು ಯಾವ್ದಾಗತ್ತೆ? BC ಆಗತ್ತೆ. ಸೊ AC ಏನಾಗಿದೆ ಮಕ್ಕಳೇ? ವಿಕರ್ಣ ಆಗಿದೆ. ಹಾಗಾದ್ರೆ ಇಲ್ಲಿ ಈ AB ಮತ್ತು BC ಬಾಹುವನ್ನ ತಗೊಂಡ್ರೆ ಸೊ ಇವುಗಳ ಅನುಪಾತಗಳು ಸೊ ಯಾವ ತ್ರಿಕೋನಮಿತಿಯನ್ನ ಬಳಸ್ಬೋದು ನಾವು? Tan theta. So ಇಲ್ಲಿ ಟ್ಯಾನ್ ಅನ್ನೋದು ಏನಾಗತ್ತೆ ಮಕ್ಕಳೇ? ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು ಆಗತ್ತೆ. ಸೊ ಇಲ್ಲಿ tan theta is equal to AB h ಇದ್ರೆ BC ಕೂಡ ಏನಾಗತ್ತೆ ಹೇಳಿ? H ಆಗತ್ತೆ. ಸೊ ಇದೇನಾಗತ್ತೆ? ಈಕ್ವಲ್ ಟು 1 ಆಗತ್ತೆ. ಸೊ ಟ್ಯಾನ್ ಥೀಟಾ ಏನಾಯ್ತು ಹೇಳಿ? 1 ಆಯ್ತು. ಹಾಗಾದ್ರೆ ಇಲ್ಲಿ so 1, so tan theta, so theta ಯಾವ ಒಂದು ಕೋನ ಇದ್ದಾಗ ಏನಾಗುತ್ತೆ? ಇದರ ಬೆಲೆ 1 ಆಗತ್ತೆ. ಸೊ ಟ್ಯಾನ್ 45 ಡಿಗ್ರಿ ಏನಾಗತ್ತೆ ಮಕ್ಕಳೇ? 1 ಆಗತ್ತೆ. ಹಾಗಾಗಿ ಇಲ್ಲಿ ಉನ್ನತ ಕೋನ ಏನಾಗಿದೆ ಹೇಳಿ? Theta equal to 45 degree ಆಗದೆ. ಹಾಗಾದ್ರೆ ಸೂರ್ಯನೆಡೆಗಿನ ಉನ್ನತ ಕೋನ ಏನಾಗಿದೆ ಮಕ್ಕಳೇ? 45 ಡಿಗ್ರಿ ಆಗಿದೆ.